ಇದೇ ತಿಂಗಳ ಜುಲೈ 25ರಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಈಗ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ಸದಸ್ಯರು ಹಾಗೆ ಅಂಗಡಿ ಮುಂಗಟ್ಟು ಅಂದ್ರೆ ಸಣ್ಣ ಪುಟ್ಟ ಅಂಗಡಿಗಳಾಗಿರ್ಬೋದು ಅಥವಾ ದಿನಸಿ ಅಂಗಡಿ, ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರು ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅಂದ್ರೆ QR code ಅನ್ನ ಬಳಸಿ ವ್ಯವಹಾರ ಮಾಡ್ತಿದ್ರು, ಇದರಿಂದಾಗಿ ಒಂದಷ್ಟು ಕಮರ್ಷಿಯಲ್ ಟ್ಯಾಕ್ಸ್ ಹಾಕಿರುವಂತದ್ದು, ಅಂದ್ರೆ ಅಧಿಕಾರಿಗಳು ನೋಟಿಸ್ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಈಗ ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಕಾರ್ಮಿಕ ಪರಿಷತ್ನ ಸದಸ್ಯರು ಅಂದ್ರೆ ರವಿ ಶೆಟ್ಟಿ ಬೈಂದೂರು ಏನೋ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಕರಪತ್ರವನ್ನ ನೀಡಿ ಅಂಗಡಿ ಮುಂಗಟ್ಟುಗಳಿಗೆ ಮತ್ತೆ ಬೀದಿ ವ್ಯಾಪಾರಿಗಳಿಗೆ ಕರಪತ್ರವನ್ನು ನೀಡಿ ಪ್ರತಿಭಟನೆಗೆ ಬೆಂಬಲ ಸೂಚಿಸುವಂತ ಇವತ್ತು ಜಾಗೃತಿ ಮೂಡಿಸ್ತಾ ಇದ್ದಾರೆ. ಸದ್ಯ ನನ್ನೊಂದಿಗೆ ಕರಪತ್ರವನ್ನ ಪಡೆದುಕೊಂಡಂತಹ ಆ ಅಂಗಡಿಯ ಮಾಲೀಕರು ಅಥವಾ ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ ಈಗ? ಏನು ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ಈಗ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಇದರಿಂದ ಈಗ 25ನೇ ತಾರೀಕು ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು, ಕರಪತ್ರವನ್ನು ಪಡ್ಕೊಂಡಿದ್ರಿ, ಏನ್ ಹೇಳ್ತೀರಾ?
ಸರ್, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇದು ಫೋನ್ಪೇ ಮಾಡಿ ಅಂತ ಪಬ್ಲಿಕ್ ಮೊದಲು ಯಾರು ಹೇಳಿಲ್ಲ ಸರ್ಕಾರಕ್ಕೆ. ಫೋನ್ಪೇ ಮಾಡಿ, ಗೂಗಲ್ ಪೇ ಮಾಡಿ, ಸ್ಕ್ಯಾನರ್ ಕೊಡಿ ನಮಗೆ ಎಲ್ಲ ಅಂತ ಹಂಗೆ ಅವರು ಬಿಟ್ಟಿದ್ರು. ಏನೋ ಬಿಟ್ಟು ಅವರು ಗೌರ್ಮೆಂಟ್ ಪರ್ಮಿಷನ್ ತಗೊಂಡೇ ಕೊಟ್ಟಿದ್ದವರು ಥರ್ಡ್ ಪಾರ್ಟಿಗೆ. ಈ ಥರ ಮಾಡ್ಕೊಂಡ್ರೆ ಜನರಿಗೆ ಅದು ಸೌಲಭ್ಯ ಆಗುತ್ತೆ ಅಂತ. ಮತ್ತು ದಡೀಲ್ ಅಂತ ಅವರು ಎಲ್ಲ ಅಂಗಡಿಗಳಿಗೆ, ಸಣ್ಣ ಪುಟ್ಟ ಅಂಗಡಿಗಳಿಗೆ ಎಲ್ಲ ಒಂದೇ ಸಲ 11 ಲಕ್ಷ, 8 ಲಕ್ಷ, 20 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಳಿಸ್ಬಿಟ್ರೆ ಡೈಲಿ 500 ರೂಪಾಯಿ ದುಡಿಯೋನು ಫುಟ್ಪಾತ್ ಮೇಲೆ ಆಟೋ ಅವರು, ಆಮೇಲೆ ಟೀ ಅಂಗಡಿ, ಚಿಕ್ಕ ಚಿಕ್ಕ ಟೀ ಅಂಗಡಿ ಇಟ್ಕೊಂಡಿರೋರು ಎಲ್ಲೋಗ್ತಾರೆ? ಈ ಸರ್ಕಾರಕ್ಕೆ ಏನೇನು ನಾನು ಮೆಸೇಜ್ ಕೊಡ್ತಾ ಇದ್ದೀನಿ ಅಂದರೆ, ಇದು ನೀವು ಮಾಡ್ತಾ ಇರೋದು ತಪ್ಪಿದು. ಏನೋ ಇದು ನೆಕ್ಸ್ಟ್ ನಿಮ್ಮ ಎಲೆಕ್ಷನ್ಗೆ ನೀವು ನಿಮಗೆ ಹೊಡ್ತಾ ಬೀಳುತ್ತೆ. ಏನೋ ಏನಿದೆ ಖಂಡಿತವಾಗಿ ಪ್ರತಿಭಟನೆ ಸಪೋರ್ಟ್ ಮಾಡ್ತೀವಿ ನಾವು ಬೆಂಬಲಕ್ಕೆ.
ಪ್ರತಿಭಟನೆಗೆ ನೀವು ಬೆಂಬಲ ಸೂಚಿಸ್ತೀರಾ? ನೀವು ಹಾಗಾದ್ರೆ ಸಪೋರ್ಟ್ ಮಾಡ್ತೀರಾ?
ಏನೋ ಡೈಲಿ ಡೈಲಿ 200-300 ರೂಪಾಯಿ ಸಂಪಾದನೆ ಮಾಡೋರಿಗೆ 15 ಲಕ್ಷ, 20 ಲಕ್ಷ ರೂಪಾಯಿ ನೋಟಿಸ್ ಬಂದಿದೆ. ಸ್ಕ್ಯಾಮ್, ದೊಡ್ಡ ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ, ಅವ್ರಿಗೆ ಹಿಡಿತಾ ಇಲ್ಲ. ಅವನು ವಿಜಯ್ ಮಲ್ಯ, ಲಲಿತ್ ಮೋದಿ ಅವ್ರು ಇವರೆಲ್ಲ ಕೋಟ್ಯಾಂಗಟ್ಲಿ ನಮ್ಮ ಸರ್ಕಾರ ದುಡ್ಡು, ಜನ ದುಡ್ಡು ತಗೊಂಡೋಗಿ ಯಾಚ್ ದೇಶದಲ್ಲಿ ಕುಂತವ್ರೆ. ಅವ್ರಿಗೇನೋ ಸಮಸ್ಯೆ ನಡೀತಾ ಇಲ್ಲ. ನಮಗೆಲ್ಲ ಯಾಕೆ ಪ್ರಾಣ ತಿಂತೀರ ನೀವು? ITC company ಬಗ್ಗೆನೋ 50 ಕೋಟಿ ಕೇಳಿದಾನೆ DK Shivakumar. ಯಾಕೆ ಕೇಳಬೇಕು? ಅವ್ನು ಕೊಡ್ತಾ ಇದ್ದ 15 ಕೋಟಿ 15 ಕೋಟಿ ಪ್ರತಿ ಸ್ಟೇಟ್ಗೆ ವರ್ಷಕ್ಕೊಂದ್ಸಲ. ಇದೆಲ್ಲ ಮಾಡ್ತಾರೆ, ಸರಿ ಇಲ್ಲ. ಏನೋ ಸರ್ಕಾರಕ್ಕೆ ಏನೇನೋ ಒಂದು ಮಾತು ಹೇಳ್ತೀನಿ, ಏನೋ ನಿಮ್ಮ ಸರ್ಕಾರ ನೆಕ್ಸ್ಟ್ ಉಳಿಬೇಕಂದ್ರೆ ಇದೆಲ್ಲ ನಿಲ್ಲಿಸಬೇಕು, ಇದೆಲ್ಲ ವಾಪಸ್ ತಗೊಬೇಕು. ಏನೋ ಜನರಿಗೆ ಬಾಳಕ್ಕೆ ಅವಕಾಶ ಕೊಡಬೇಕು. ಮೊದಲು ಜನರು ಭಾಳ ಪ್ರಾಬ್ಲಮಲ್ಲಿದ್ದಾರೆ. ಬಸ್.
ಇದಿಷ್ಟು ಏನು ಸಣ್ಣ ಪುಟ್ಟ ವ್ಯಾಪಾರಿಗಳು ಅಥವಾ ಬೀದಿ ಬದಿ ವ್ಯಾಪಾರಸ್ಥರು ಹೇಳುವಂಥದ್ದು. ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ನೀಡಿದಂತಹ ನೋಟಿಸು ಅಥವಾ ಏನು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಮನ್ನಾ ಮಾಡ್ಬೇಕು ಅನ್ನೋದನ್ನ ಮಾತಾಡ್ತಿದ್ದಾರೆ. ಸದ್ಯ ನಾನೀಗ ಈ ಒಂದು ಬೆಂಗಳೂರಿನ KR market ನಲ್ಲಿ ಇದ್ದೀನಿ. ಅಂದ್ರೆ ಈಗಾಗಲೇ ಏನು ಬೀದಿ ಬದಿ ವ್ಯಾಪಾರಸ್ಥರಿಗೆ ಕರಪತ್ರ ಮತ್ತೆ ಹೂವನ್ನ, ಗುಲಾಬಿ ಹೂವನ್ನ ಕೊಡೋದ್ರ ಮೂಲಕ ಜಾಗೃತಿಯನ್ನ ಮೂಡಿಸಿರುವಂತದ್ದು. ಅಂದ್ರೆ ಜುಲೈ 25ರಂದು ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಸರ್ಕಾರದ ವಿರುದ್ಧ ಹಾಗೂ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಈ ಬಗ್ಗೆ ಕಾರ್ಮಿಕ ಪರಿಷತ್ನ ಸಂಘಟನೆಗಳು ಕೂಡ ಅಂದ್ರೆ ರವಿ ಶೆಟ್ಟಿ ಬೈಂದೂರ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನ KR market ನಲ್ಲಿ ಈಗ ಈ ಒಂದು ಜಾಥವನ್ನ ಹಮ್ಮಿಕೊಂಡಿರುವಂತದ್ದು, ಜಾಗೃತಿಯನ್ನ ಮೂಡಿಸಿರುವಂತದ್ದು. ಕರಪತ್ರ ಮತ್ತೆ ಹೂವನ್ನ, ಗುಲಾಬಿ ಹೂವನ್ನ ನೀಡಿ ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಅಂತೆಲ್ಲ ಹೇಳ್ತಿರುವಂತದ್ದು. ಸದ್ಯ ನನ್ನೊಂದಿಗೆ ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ? ಈಗ ಏನೋ ಪ್ರತಿಭಟನೆ ನಡೀತಾ ಇದೆ, ಯಾವ ರೀತಿಯಾಗಿ ಬೆಂಬಲ ಸೂಚಿಸಿದ್ದೀರಾ? ಗುಲಾಬಿ ಹೂವನ್ನ ನೀಡಿ ಬೆಂಬಲವನ್ನ ಕೇಳಿದ್ದಾರೆ, ಏನ್ ಹೇಳ್ತೀರಿ?
ಸರ್, ಏನಿಲ್ಲ ಸರ್, ಪ್ರತಿಯೊಬ್ಬರು ಕಾಸಿಲ್ಲ ನಂಗೆ ಯಾರು ಬರೋ ಕಾಸು ಎಲ್ಲ ಫೋನ್ ಪೇನೇ ಬರ್ತಾರೆ. ಇವಾಗ ನಾವು ವ್ಯಾಪಾರ ಬಂದು ಬರೀ 50 ರೂಪಾಯಿ 100 ರೂಪಾಯಿ ವ್ಯಾಪಾರ ಮಾಡೋದು, ಅದರಲ್ಲಿ ನಾನು ಫೋನ್ ಪೇ ಮಾಡ್ತೀನಿ ಅಂತಾರೆ. ಕ್ಯಾಶ್ ಕೊಡಪ್ಪ ಅಂತಂದ್ರೆ ನಮ್ಮ ಹತ್ರ ಕ್ಯಾಶ್ ಇಲ್ಲ ಅಂತಾರೆ. ಅದಕ್ಕೆ ನಾವು ಸಣ್ಣ ಪುಟ್ಟ ವ್ಯಾಪಾರಗಳು ನಾವು ಎಲ್ಲೋ ಹೋಗ್ಬೇಕು? ನಾವು ಟ್ಯಾಕ್ಸು 5 ಲಕ್ಷ ಕಟ್ಟು, 10 ಲಕ್ಷ ಕಟ್ಟು ಅಂತಂದ್ರೆ ನಾವು ದಯವಿಟ್ಟು ನಮಗೆ ಈ ಥರ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಸರ್ಕಾರ ಉಳಿಬೇಕಂತಂತಂದರೆ ನೆಕ್ಸ್ಟ್ ಸರ್ಕಾರ ನಿಮಗೆ ಇದೇ ಬರ್ಬೇಕಂತಂದರೆ ನಮಗೆ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇದು ಮಾಡಿ, ಆಮೇಲೆ ದೊಡ್ಡವ್ರಿಗೆ ಬೇಕಿದ್ರೆ ಇದ್ದಿದ್ದಂಥವ್ರಿಗೆ ಏನಾನ ಮಾಡ್ಕೊಳ್ಳಿ. ಈ ಬೀದಿ ವ್ಯಾಪಾರವ್ರಿಗೆ ಮಾಡಿ ಟ್ಯಾಕ್ಸ್ ಮಾಡಂತಂದ್ರೆ ನಾವು ಎಲ್ಲಿಂದ ಕಟ್ಟೋದಿದೆ ಸರ್? 50 ರೂಪಾಯಿ ಒಂದು ಟವಲು, 100 ರೂಪಾಯಿಗೆ ಎರಡು. ಅವ್ರು ನಮ್ಮ ಹತ್ರ ದುಡ್ಡಿಲ್ಲ ಅಂತಾರ, ಫೋನ್ ಪೇ ಮಾಡೋ ಅಂತಾರ.
ಹಾಗಾದ್ರೆ ಬೆಂಬಲ ಸೂಚಿಸ್ತೀರಾ ನೀವು?
100% ಬರ್ತೀವಿ ಸರ್ ನಾವು. 100% ಬಂದು ನಾವು ಇದು ಮಾಡ್ತೀವಿ ಸರ್, ಬಾಬುಲಿಸ್ ಮಾಡ್ತೀವಿ.
ಇದಿಷ್ಟು ಬೀದಿ ಬದಿ ವ್ಯಾಪಾರಸ್ಥರು ಹೇಳುವಂತದ್ದು. ನಾವು ಬೆಂಬಲ ಸೂಚಿಸ್ತಾ ಇದೀವಿ ಪ್ರತಿಭಟನೆಗೆ, ಯಾವುದೇ ಕಾರಣಕ್ಕೂ ಟ್ಯಾಕ್ಸ್ ಅನ್ನ ಕಟ್ಟಲ್ಲ ಅನ್ನುವಂತಹ ಮಾತನ್ನ ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.